ಸಮ್ಮೇಳನಕ್ಕೆ ಮುನ್ನಡೆಯೋಣ, ಮುನ್ನಡೆಯೋಣ. ಆಶಾ ಸಮ್ಮೇಳನಕ್ಕೆ ಮುನ್ನಡೆಯೋಣ, ಮುನ್ನಡೆಯೋಣ.
ಕಾರ್ಯಕರ್ತೆಯರೇ ಒಂದಾಗಿ.
AIUTUCಗೆ ಸಂಯೋಜಿತ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘದ ಪ್ರಥಮ ಕಲಬುರಗಿ ಆಶಾ ಕಾರ್ಯಕರ್ತೆಯರ ಸಮ್ಮೇಳನ ನಡೆಯಿತು. ಕಾರ್ಯಕ್ರಮದ ಮುಖ್ಯ ಭಾಷಣಕಾರರಾಗಿ AIUTUCಯ ಕಾರ್ಮಿಕ ಸಂಘಟನೆಯ ರಾಜ್ಯ ಸಮಿತಿ ಸದಸ್ಯರಾದ M.ಉಮಾ ದೇವಿ ಅವರು ಮಾತನಾಡಿದರು. ಆಶಾ ಕಾರ್ಯಕರ್ತೆಯರಿಗೆ ದುಡಿಮೆಗೆ ತಕ್ಕ ಸಂಬಳ ಸಿಗುತ್ತಿಲ್ಲ. ಅವರು ತಮ್ಮ ಬದುಕನ್ನು ಕಷ್ಟದಲ್ಲಿಯೇ ಸಾಗಿಸುತ್ತಿದ್ದಾರೆ. 15 ವರ್ಷಗಳಿಂದ ಆಶಾ ಕಾರ್ಯಕರ್ತೆಯರು ಆರೋಗ್ಯ ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದು, ಅವರನ್ನು ಸರ್ಕಾರಿ ನೌಕರರು ಅಥವಾ ಕಾರ್ಮಿಕರು ಎಂದು ಸಹ ಪರಿಗಣಿಸುತ್ತಿಲ್ಲ. ಹಗಲಿರುಳು ದುಡಿದರೂ ಸರ್ಕಾರ ಕನಿಷ್ಠ ಸೌಲಭ್ಯ ಒದಗಿಸುತ್ತಿಲ್ಲ. ಸಮಾಜದ ಆರೋಗ್ಯವನ್ನು ಕಾಪಾಡುವ ಇವರನ್ನೇ ಅನಾರೋಗ್ಯದ ಸ್ಥಿತಿಯಲ್ಲಿ ಇಡಲಾಗಿದೆ. ಸರ್ಕಾರ ಈಗಲಾದರೂ ಕಣ್ಣು ತೆರೆದು ದುಡಿಮೆಗೆ ತಕ್ಕ ಪ್ರತಿಫಲ ನೀಡಬೇಕೆಂದು ಒತ್ತಾಯಿಸಿದರು.
ಅಂದ್ರೆ ಇವತ್ತು AIUTUC ಅನ್ನ ಕಟ್ಟಿ ಬೆಳೆಸೋದಿಕ್ಕೆ ಇಷ್ಟು ಚೆನ್ನಾಗಿ ನಾವು ಸಂಘಟನೆಯನ್ನು ಇಡೀ ದೇಶದಾದ್ಯಂತ ಕಟ್ಟೋದಿಕ್ಕೆ ಸಾಧ್ಯ ಆಗಿರೋದು ಈ ಒಂದು ಸಂಘಟನೆಗೆ ಒಂದು ಜನ್ಮ ಕೊಟ್ಟಂತ ರೂವಾರಿ ಅಂತ ಹೇಳಿದ್ರೆ ಕಾಮ್ರೇಡ್ ಶಿವದಾಸ್ ಘೋಷ್ ಅವರು. ಕಾಮ್ರೇಡ್ ಶಿವದಾಸ್ ಘೋಷ್ ಅವರ ಒಂದು ನೇತೃತ್ವದಲ್ಲಿ ನಾವು ಅವರ ಒಂದು ವೈಚಾರಿಕತೆಯಲ್ಲಿ ಈ ಸಂಘಟನೆಯನ್ನ ಪ್ರಾರಂಭಿಸಿದ್ರು. ಇವತ್ತು ಅವರು ನಮ್ಮ ಮಧ್ಯೆ ಇಲ್ಲ, ಆದ್ರೆ ಅವರ ವಿಚಾರಗಳು ನಮ್ಮನ್ನ ಸದಾ ಕಾಪಾಡ್ತಾ ಇದೆ, ಸದಾ ಮಾರ್ಗ ಸೂಚಿಸ್ತಾ ಇದೆ. ಆ ಒಂದು ವೈಚಾರಿಕತೆ ಆಧಾರದ ಮೇಲೆ ನಾವು ಈ ಸಂಘಟನೆಯನ್ನ ಕಟ್ಟಿ ಬೆಳೆಸ್ತಾ ಇದ್ದೀವಿ. ನಾವೆಷ್ಟೋ ಜನ ಇದನ್ನೇ ನಮ್ಮ ಜೀವನವಾಗಿ ನಾವು ತಗೊಂಡಿದ್ದೀವಿ. ಸೊ ಒಂದು ಕ್ರಾಂತಿಕಾರಿ ಸಂಘಟನೆಗೆ ನಾವು ಜನ್ಮ ನೀಡಬೇಕಾಗಿದೆ. ಸೊ ಈ ಬಂಡವಾಳಶಾಹಿ ವ್ಯವಸ್ಥೆಯನ್ನು ಶೋಷಣೆ ಮಾಡ್ತಾ ಇದೆ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ. ಈ ವ್ಯವಸ್ಥೆಯನ್ನ ನಾವು ಕಿತ್ತೊಗಿಬೇಕಾಗಿದೆ. ಒಂದು ಕ್ರಾಂತಿಕಾರಿ ಬದಲಾವಣೆಯನ್ನ ನಾವು ತರಬೇಕಾಗಿದೆ. ನೀವೆಲ್ಲ ಕೂಡ ನಾಯಕರು ಇಲ್ಲಿ ಬಂದು ಸೇರಿದ್ದೀರಾ. ಸೊ ಈ ವಿಷಯನ ಆಳವಾಗಿ ನೀವು ತಿಳ್ಕೊಳ್ಬೇಕಾಗತ್ತೆ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಜಿಲ್ಲಾ ಸಂಚಾಲಕರಾದ ವಿ.ಜಿ.ದೇಸಾಯಿ ಅವರು ಮಾತನಾಡುತ್ತಾ, ಆಶಾಗಳು ಆರೋಗ್ಯ ಇಲಾಖೆಯ ಬೆನ್ನೆಲುಬಾಗಿ ಕೆಲಸ ಮಾಡುತ್ತಿದ್ದಾರೆ. ಆದರೆ ಅವರಿಗೆ ಯಾವುದೇ ಕಾನೂನುಬದ್ಧ ಸೌಲಭ್ಯಗಳನ್ನು ನೀಡದೆ ಕೆಲಸದ ಹೊರೆ ಹೆಚ್ಚಳ ಮಾಡಿ ಅವರ ಬೆನ್ನೆಲುಬನ್ನೇ ಮುರಿಯುವ ಕೆಲಸ ನಡೆಯುತ್ತಿದೆ. ಈ ಶೋಷಣೆ ನಿಲ್ಲಬೇಕಾದರೆ ಸಂಘಟಿತವಾದ ಭಾರೀ ಹೋರಾಟವನ್ನೇ ಆಶಾ ಕಾರ್ಯಕರ್ತೆಯರು ನಡೆಸಬೇಕು ಎಂದು ಈ ಸಂದರ್ಭದಲ್ಲಿ ಕರೆ ನೀಡಿದರು.
ಗೊತ್ತಾ? ಅರೆ ಹೊಟ್ಟೆಯಲ್ಲಿದ್ದಾರೆ. ಎಷ್ಟೋ ಕೋಟ್ಯಾಂತರ ಜನರಿಗೆ ಇರ್ಲಕ್ ಮನೆ ಇಲ್ಲ, ವೈದ್ಯಕೀಯ ಸೌಲಭ್ಯ ಇಲ್ಲ, ಶಿಕ್ಷಣ ಇಲ್ಲ. ಇದು ನಮ್ಮ ಸಮಾಜ. ಎಷ್ಟು ದುಡಿದ್ರು ಕೂಡ ನಮಗೆ ಏನು ಸಿಗ್ತಾ ಇಲ್ಲ ಗೊತ್ತಾ? ಅರೆ ಕಾಸುಗೋಸ್ಕರ ನಾವು ದುಡಿತಾ ಇದೀವಿ ಗೊತ್ತಾ? ಇಡೀ ಕುಟುಂಬದಲ್ಲಿ ಕುಟುಂಬಗಳು ಸಂಕಟದಲ್ಲಿ.
ಅನ್ನೋದು ನಮ್ಗೆಲ್ಲರಿಗೂ ಚೆನ್ನಾಗಿ ಗೊತ್ತಿದೆ. ಇದನ್ನ ಬದಲಾಯಿಸಬೇಕು. ಬರೀ ಒಂದು ಆಶಾ ಸಮಸ್ಯೆ ಅಷ್ಟೇ ಅಲ್ಲ, ಒಟ್ಟಾರೆಲ್ಲ ಬದಲಾವಣೆ ಮಾಡಬೇಕು. ಇದು ನಮ್ಮ
ಪ್ರಾಸ್ತಾವಿಕವಾಗಿ AIUTUCಯ ಕಾರ್ಮಿಕ ಸಂಘಟನೆಯ ಜಿಲ್ಲಾ ಕಾರ್ಯದರ್ಶಿಗಳಾದ ಎಸ್.ಎಂ. ಶರ್ಮಾರವರು ಮಾತನಾಡಿದರು. ಆಶಾ ಸಂಘಟನಾಕಾರರಾದ ಶಿವಲಿಂಗಮ್ಮನವರು ಸ್ವಾಗತ ಕೋರಿದರು. ಕಾರ್ಯಕ್ರಮದ ನಿರ್ವಹಣೆ ವಿಜಯಲಕ್ಷ್ಮಿ ಕಮಲಾಪುರ್, ಆಶಾ ಸಂಘಟನಾಕಾರರಾದ ರಾಘವೇಂದ್ರ ಎಂಜಿ, ನಾಗವೇಣಿ, ಮಲ್ಲಮ್ಮ ಮೊದಲಾದವರು ವೇದಿಕೆಯ ಮೇಲೆ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಜಿಲ್ಲಾ ಆಶಾ ಕಾರ್ಯಕರ್ತೆಯರ ಹೊಸ ಸಮಿತಿಯನ್ನು ಆಯ್ಕೆ ಮಾಡಲಾಯಿತು ಹಾಗೂ ಈ ಸಮ್ಮೇಳನದಲ್ಲಿ ಎರಡು ಗೊತ್ತುವಳಿಗಳನ್ನು ಮಂಡನೆ ಮಾಡಲಾಯಿತು.